ಆಕಾಶವಾಣಿ. ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಪ್ಯಾಸಿಟಿಮ್ನ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ರುದ್ರೇಶ್ ಎಸ್ ಜೆ ಅವರು ಮಾಹಿತಿ ನೀಡುವ ವಿಷಯ ಇಂಜಿನಿಯರಿಂಗ್ ಪದವೀಧರರಿಗೆ ಅಗತ್ಯವಿರುವ ಉದ್ಯೋಗ ಅರ್ಹತಾ ಕೌಶಲ್ಯಗಳು ಹಾಗೂ ಸಾಧಿಸುವ ಛಲ.
ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಮಾತನಾಡ್ತಕ್ಕಂಥ ವಿಚಾರ ಯಾವುದು ಅಂದರೆ ಎಂಜಿನಿಯರಿಂಗ್ ಪದವೀಧರರಿಗೆ ಅಗತ್ಯವಾದ ಉದ್ಯೋಗ ಕೌಶಲ್ಯಗಳು ಮತ್ತು ಅವುಗಳನ್ನು ಸಾಧಿಸುವುದು ಹೇಗೆ. ಸ್ನೇಹಿತರೆ, ಇಂದಿನ ಯುಗದಲ್ಲಿ ಎ ಐ ಯುಗ ಅಂತ ನಾವು ಕರಿತೀವಿ. ಕೃತಕ ಬುದ್ಧಿಮತ್ತೆ, ರೋಬೋಟಿಕ್ಸ್ ಮತ್ತು ಇಂಡಸ್ಟ್ರಿಯಲ್ ಆಟೋಮೇಷನ್ ಯುಗದಲ್ಲಿ ನಾವು ಜಾಬ್ ಮಾರ್ಕೆಟಲ್ಲಿ ಉದ್ಯೋಗವನ್ನು ಪಡಿಬೇಕಾದ್ರೆ ನಮಗೆ ಕೆಲವೊಂದು ನಿರ್ದಿಷ್ಟವಾದ ಸ್ಕಿಲ್ಗಳು ಬೇಕಾಗುತ್ತೆ. ಆಗ ಮಾತ್ರ ನಾವು ಜಾಬ್ ಮಾರ್ಕೆಟಲ್ಲಿ ಸಸ್ಟೈನ್ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ವಿಶ್ವ ಆರ್ಥಿಕ ವೇದಿಕೆ ಅಂದರೆ ವರ್ಲ್ಡ್ ಎಕನಾಮಿಕ್ ಫೋರಮ್, ಇದು ಒಂದು ಸಂಸ್ಥೆ. ಇದು ಜಾಗತಿಕ ಮಟ್ಟದಲ್ಲಿ ಉದ್ಯೋಗ ಮಾರುಕಟ್ಟೆಯಲ್ಲಿ ಆಗ್ತಕ್ಕಂಥ ಬದಲಾವಣೆಯ ಬಗ್ಗೆ ಒಂದು ವರದಿಯನ್ನು ಮುಂದಿಟ್ಟಿದೆ. ಇದರ ಪ್ರಕಾರ ನಾವು ಇವಾಗ ಏನು ಸ್ಕಿಲ್ಲನ್ನು ಯೂಸ್ ಮಾಡ್ತಿದ್ವಿ ಜಾಬ್ ಮಾರ್ಕೆಟಲ್ಲಿ, ಅದರ ತರ್ಟಿ ನೈನ್ ಪರ್ಸೆಂಟ್ ಜಾಬ್ ಸ್ಕಿಲ್ಸ್ಗಳು ಎರಡು ಸಾವಿರದ ಮೂವತ್ತರ ಇಸ್ವಿಯ ಒಳಗೆ ಅದೆಲ್ಲ ಔಟ್ಡೇಟೆಡ್ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನು ಅದು ಹಂಚಿಕೊಂಡಿದೆ. ಇದರಿಂದ ಜಾಬ್ಗಳನ್ನು ಕಳೆದುಕೊಳ್ಳುವಂತ ಚಾನ್ಸಸ್ ಇದೆ. ಅದೇ ವೇಳೆಯಲ್ಲಿ ಸ್ನೇಹಿತರೆ, ಯಾವುದೇ ಒಂದು ಟೆಕ್ನಾಲಜಿ ಬಂದಾಗ ಅದರಿಂದ ಕೆಲವೊಂದು ಅಡ್ವಾಂಟೇಜ್ ಇರುತ್ತೆ, ಅದರಿಂದ ಡಿಸ್ಅಡ್ವಾಂಟೇಜ್ ಇರುತ್ತೆ. ಸೊ ಈ ನ್ಯೂ ಟೆಕ್ನಾಲಜಿ ಅಂದ್ರೆ A I technology, robotics and automation ಇಂದ ಕೆಲವು ಸ್ಕಿಲ್ಗಳು ಔಟ್ಡೇಟೆಡ್ ಆದ್ರೆ ಕೆಲವೊಂದಿಷ್ಟು ಸ್ಕಿಲ್ಗಳನ್ನ ನಾವು ಕಲ್ತ್ಕೊಂಡ್ರೆ ಅದರಿಂದ ಜಾಬ್ ಮಾರ್ಕೆಟ್ ಅಲ್ಲಿ ಜಾಬ್ ಸಹ ಕ್ರಿಯೇಟ್. ಸೊ ಹಾಗಾದ್ರೆ ಸ್ನೇಹಿತರೆ, ನಮ್ಮ ಮುಂದಿರುವ ಪ್ರಶ್ನೆ ಏನಂದ್ರೆ, ಸೊ ಈಗ ಯಾವ ಯಾವ ಸ್ಕಿಲ್ಗಳು ಔಟ್ಡೇಟೆಡ್ ಆಗುತ್ತೆ, ಸೊ ಇದರಿಂದ ಯಾವ ಯಾವ ಜಾಬ್ಸ್ಗಳು ನಾಶವಾಗ್ತವೆ ಮತ್ತು ಯಾವ ಯಾವ ಸ್ಕಿಲ್ಗಳಿಗೆ ಬೇಡಿಕೆ ಇದೆ ಮತ್ತು ಈ ಸ್ಕಿಲ್ಗಳನ್ನು ನಾವು ಕಲಿಯೋದ್ರಿಂದ ಯಾವ ಯಾವ ಉದ್ಯೋಗಗಳು ಕ್ರಿಯೇಟ್ ಆಗುತ್ತೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ವಿಶ್ವ ಆರ್ಥಿಕ ವೇದಿಕೆ ಅಂತಕ್ಕಂಥ ಸಂಸ್ಥೆ ಇದೇನು ಮಾಡುತ್ತೆ ಅಂದರೆ, ಕಾಲ ಕಾಲಕ್ಕೆ ಇದು ವಿಶ್ವಸಂಸ್ಥೆಗೆ ಮತ್ತು ಸರ್ಕಾರಗಳಿಗೆ ಉದ್ಯೋಗ ಮಟ್ಟದಲ್ಲಿ ಆಗ್ತಕ್ಕಂಥ ಬದಲಾವಣೆಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಇದು ಒಂದು ವರದಿಯನ್ನು ಕೊಟ್ಟಿದೆ. ಅಂದರೆ ಫ್ಯೂಚರ್ ಆಫ್ ಜಾಬ್ಸ್ ರಿಪೋರ್ಟ್ಸ್ ಅನ್ನುವ ವರದಿಯಲ್ಲಿ ಒಂದು ಮಾಹಿತಿಯನ್ನು ಹಂಚಿಕೊಟ್ಟಿದೆ. ಅಂದರೆ ಎರಡು ಸಾವಿರದ ಮೂವತ್ತರಲ್ಲಿ ಜಾಬ್ ಮಾರ್ಕೆಟ್ ಯಾವ ಥರ ಇರುತ್ತೆ ಅದರ ಬಗ್ಗೆ ಒಂದು ಸ್ಟಡಿಯನ್ನು ಮಾಡಿದೆ. ಇದು ಯಾವ ಥರ ಸ್ಟಡಿ ಮಾಡಿದೆ ಅಂದರೆ, ವಿಶ್ವಾದ್ಯಂತ ಸಾವಿರ ಕಂಪನಿಗಳು ಮತ್ತು ಇಪ್ಪತ್ತೆರಡು ಕೈಗಾರಿಕೆಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಪಾಯಿಂಟ್ ಫೋರ್ ಕೋಟಿ ಜನರನ್ನ ಸಂದರ್ಶನ ಮಾಡಿ ಸೊ ಒಂದು ಅಥೆಂಟಿಕ್ ವರದಿಯನ್ನು ಕೊಟ್ಟಿದೆ. ಸೊ ಇದ್ರ ಪ್ರಕಾರ ಏನಂತ ಹೇಳುತ್ತೆ ಅಂದರೆ, ಸಾವಿರದ ಮೂವತ್ತರಲ್ಲಿ ಬಹಳಷ್ಟು ಕಂಪನಿಗಳು forty one percent of the ಕಂಪನಿಯಲ್ಲಿ ವರ್ಕ್ ಫೋರ್ಸ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದೆ. ಅಂದರೆ ಬಹಳಷ್ಟು ಕೆಲಸಗಳನ್ನು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ರೋಬೋಟಿಕ್ಸು ಆಟೋಮೇಷನ್ನೇ ಮಾಡೋದ್ರಿಂದ ಅಲ್ಲಿ ಎಂಪ್ಲಾಯರ್ಸ್ ಒಂದು ಯೂಸೇಜ್ ಅಲ್ಲಿ ಇರೋದಿಲ್ಲ, ಅದಕ್ಕೋಸ್ಕರ ಭಾಳಷ್ಟು ವರ್ಕ್ ಫೋರ್ಸ್ ಕಡಿಮೆ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದೆ. ಹಾಗಾದರೆ ಸ್ನೇಹಿತರೆ, ಯಾವ ಯಾವ ಕೌಶಲ್ಯಗಳು ಔಟ್ಡೇಟ್ ಆಗುತ್ತೆ ಮತ್ತು ಯಾವ ಯಾವ ಕೌಶಲ್ಯಗಳು ಯಾವ ಯಾವ ಉದ್ಯೋಗಗಳು ಡಿಮ್ಯಾಂಡನ್ನು ಕಳ್ಕೊತವೆ ಅಂತಕ್ಕಂಥದ್ದು ನೋಡೋದಾದರೆ, ಮೊದಲನೇದಾಗಿ ಅಂಚೆ ಸೇವಾ ಕ್ಲರ್ಕ್ಗಳು, ಅಂದರೆ ಈ ಕ್ಲರಿಕಲ್ ಕೆಲಸಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದೆ. ಯಾಕೆಂದರೆ ಎ ಐ ಮತ್ತು ಆಟೋಮೇಷನ್ ಬಂದಿರೋದ್ರಿಂದ ಈ ಕ್ಲರಿಕಲ್ ಕೆಲಸಗಳಿಗೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದೆ. ಇದೇ ಸಮಯದಲ್ಲಿ ಬ್ಯಾಂಕ್ ಟೆಲ್ಲರ್ಗಳು, ಅಂದರೆ ಬ್ಯಾಂಕ್ಗಳಲ್ಲಿ ಗ್ರಾಹಕರಿಗೆ ಬ್ಯಾಂಕಿಂಗ್ ಬಗ್ಗೆ ಇನ್ಫಾರ್ಮೇಷನ್ ಏನು ಕೊಡ್ತಾರಲ್ಲ ಅವರ ಕೆಲಸಗಳಿಗೂ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದೆ. ಇದು ಇಲ್ಲೆಲ್ಲ ಕ್ಷೇತ್ರಗಳಲ್ಲಿ ಏನಾಗುತ್ತೆ ಅಂದರೆ ಡಿಜಿಟಲ್ ಸೇವೆಗಳು ಮತ್ತು ಆನ್ಲೈನ್ ಮೊಬೈಲ್ ಬ್ಯಾಂಕಿಂಗ್ ವ್ಯವಸ್ಥೆ ಬರೋದ್ರಿಂದ ಈ ಎಲ್ಲ ಕ್ಲರಿಕಲ್ ಹುದ್ದೆಗಳಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಇರಲ್ಲ ಅಂತಕ್ಕಂಥದ್ದನ್ನ ಹೇಳಿದೆ. ಇದರ ಜೊತೆಗೆ ಡಾಟಾ ಎಂಟ್ರಿ ಕ್ಲರ್ಕ್ಗಳು, ಅಂದರೆ ಮ್ಯಾನ್ಯಲ್ ಆಗಿ ಡಾಟಾ ಎಂಟ್ರಿ ಮಾಡ್ತಕ್ಕಂಥವ್ರು, ಅಂದರೆ ಇದು ರಿಪೀಟೆಡ್ ವರ್ಕ್ ಆಗೋದ್ರಿಂದ ಇಲ್ಲೂ ಆಟೋಮೇಷನ್ ಬಂದು ಇಲ್ಲೂ ಸಹ ಡಾಟಾ ಎಂಟ್ರಿ ಕ್ಲರ್ಕ್ಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದೆ ಇದು. ಮತ್ತು ಪ್ರಿಂಟಿಂಗ್ ಮತ್ತು ರಿಲೇಟೆಡ್ ಕಾರ್ಮಿಕರ ಕೆಲಸಗಳು ಸಹ ಈ ಆಟೋಮೇಷನ್ ಮತ್ತು ಡಿಜಿಟಲೀಕರಣದಿಂದ ಆದರೂ ಸಹ ಜಾಬಲ್ಲಿ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದೆ. ಇಲ್ಲೆಲ್ಲ ಏನಾಗುತ್ತೆ ಅಂದರೆ ಡಿಜಿಟಲ್ ಕಾಂಟೆಂಟ್ಗೆ ಮಾತ್ರ ಮನ್ನಣೆ ಇರುತ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದೆ. ಮತ್ತು ಗ್ರಾಫಿಕ್ ಡಿಸೈನರ್ಗಳು, ಸ್ನೇಹಿತರೆ ನಮಗೆಲ್ಲ ಗೊತ್ತಿದೆ ಗ್ರಾಫಿಕ್ ಡಿಸೈನರ್ಗಳು, ನಾವೀಗ ಯಾವುದೇ ಒಂದು ಗ್ರಾಫಿಕ್ ಡಿಸೈನ್ ಮಾಡಬೇಕಾದ್ರೆ ಗ್ರಾಫಿಕ್ ಡಿಸೈನ್ ಇಂಜಿನಿಯರ್ಗಳನ್ನು ನಾವು ಅಸೈನ್ ಮಾಡಿದಾಗ ಅವರು ಒನ್ ಆರ್ ಟೂ ಡೇಸ್ ಎಲ್ಲ ತೊಗೊತಾರೆ ಗ್ರಾಫಿಕ್ ಡಿಸೈನ್ ಮಾಡುವಾಗ. ಬಟ್ ಈಗ ಎ ಐ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ವಿತಿನ್ ಒನ್ ಆರ್ ಟೂ ಡೇಸಲ್ಲಿ ನಾವು ಈ ಕೆಲಸವನ್ನು ಮುಗಿಸ್ಬೋದಾದಂಥ ಒಂದು ಸಂದರ್ಭ ಇರೋದ್ರಿಂದ ಸೊ ನಮಗೆ ಅಲ್ಲಿ ಗ್ರಾಫಿಕ್ ಡಿಸೈನರ್ಗಳ ಅವಶ್ಯಕತೆಯೂ ಕಡಿಮೆ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಹೇಳಿದೆ. ಸ್ನೇಹಿತರೆ, ಹಾಗಾದರೆ ಇದಿಷ್ಟು ಕೌಶಲ್ಯಗಳು ಔಟ್ಡೇಟೆಡ್ ಆಗಿ ಇದಿಷ್ಟು ಜಾಬ್ಗಳು ಸೊ ಮಾರ್ಕೆಟಲ್ಲಿ ಡಿಮ್ಯಾಂಡನ್ನು ಕಳ್ಕೊಳ್ಳುತ್ತೆ ಅಂತಕ್ಕಂಥ ವಿಷಯವನ್ನು ಹೇಳಿದೆ. ಬಟ್ ಹಾಗಾದರೆ ಯಾವ ಯಾವ ಕೌಶಲ್ಯಗಳನ್ನು ನಾವು ಕಲಿಬೇಕಾಗುತ್ತೆ ಮುಂದೆ ಮತ್ತು ಯಾವ ಯಾವ ಉದ್ಯೋಗಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಮೊದಲನೇದು ಬಿಗ್ ಡಾಟಾ ಸ್ಪೆಷಲಿಸ್ಟ್ಗಳು. ಅಂದರೆ ಈಗ ನಾವು ಎಲ್ಲ ಡಿಜಿಟಲೈಸೇಷನ್ ಆಗೋದ್ರಿಂದ ಡಾಟಾ ಕಲೆಕ್ಷನ್ನು ಭಾಳಷ್ಟಿರುತ್ತೆ. ಸೊ ಆದ್ದರಿಂದ ದೊಡ್ಡ ಮಟ್ಟದ ಡಾಟಾವನ್ನು ವಿಶ್ಲೇಷಿಸಿಕೊಳ್ಳಲು ಅರ್ಥ ಮಾಡಿಕೊಳ್ಳುವವರಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಅಂದರೆ ಬಿಗ್ ಡೇಟಾ ಸ್ಪೆಷಲಿಸ್ಟ್ಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಹೇಳಿದೆ. ನೆಕ್ಸ್ಟು ಫಿನ್ಟೆಕ್ ಇಂಜಿನಿಯರ್ಗಳು, ಅಂದರೆ ಮೊಬೈಲ್ ಬ್ಯಾಂಕಿಂಗು ಮತ್ತು ಬ್ಲಾಕ್ ಚೈನ್ ತಂತ್ರಜ್ಞಾನ ಮತ್ತು ಡಿಜಿಟಲ್ ಪೇಮೆಂಟ್ ತಂತ್ರಜ್ಞಾನಗಳನ್ನು ಇವುಗೆಲ್ಲವಕ್ಕೂ ಬೇಕಾದಂಥ ಒಂದು ಸಾಫ್ಟ್ವೇರ್ಗಳನ್ನು ಅಭಿವೃದ್ಧಿಪಡಿಸಕ್ಕಂಥ ಒಂದು ಕೌಶಲ್ಯ ಇರುವಂಥವರಿಗೆ ಜಾಬ್ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥ ಮಾಹಿತಿನೇ ಹೇಳಿದೆ. ಇದರ ಜೊತೆಗೆ ಎ ಐ ಮತ್ತು ಮಷಿನ್ ಲರ್ನಿಂಗ್ ಸ್ಪೆಷಲಿಸ್ಟ್ಗಳು, ಅಂದರೆ ಸಾಫ್ಟ್ವೇರನ್ನು ಬಿಲ್ಡ್ ಮಾಡಲಿಕ್ಕೆ ಏನು ಬೇಕಾಗುವಂಥ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳನ್ನು ಯಾರು ಕಲಿತಾರಲ್ಲ ಅವರಿಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಹೇಳಿದೆ. ಮತ್ತು ಸಾಫ್ಟ್ವೇರ್ ಮತ್ತು ಆ್ಯಪನ್ನು ಡೆವಲಪ್ ಮಾಡ್ತಕ್ಕಂಥವ್ರು, ಸಾಫ್ಟ್ವೇರ್ ಡೆವಲಪ್ ಮಾಡ್ತಕ್ಕಂಥವ್ರು, ಕೆಲವೊಂದು ಮೊಬೈಲ್ ಅಪ್ಲಿಕೇಶನ್ನ ಡೆವಲಪ್ ಮಾಡ್ತಕ್ಕಂಥವ್ರು, ಇವರಿಗೂ ಸಹ ಡಿಮ್ಯಾಂಡ್ ಮಾರ್ಕೆಟಲ್ಲಿ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಹೇಳಿದೆ. ಮತ್ತು ಸೆಕ್ಯೂರಿಟಿ ಮ್ಯಾನೇಜ್ಮೆಂಟ್ ಸ್ಪೆಷಲಿಸ್ಟ್ಗಳು, ಅಂದರೆ ಈಗ ನಾವೆಲ್ಲ ಡಿಜಿಟಲ್ ಸಿಸ್ಟಮನ್ನು ಆನ್ಲೈನ್ ಮೊಬೈಲ್ ಬ್ಯಾಂಕಿಂಗ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಡಿಜಿಟಲ್ ಮತ್ತು ಫಿಸಿಕಲ್ ಪ್ರಾಪರ್ಟಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಸಾಫ್ಟ್ವೇರನ್ನು ಅಭಿವೃದ್ಧಿಪಡಿಸ್ತಕ್ಕಂಥವ್ರು, ಅವರಿಗೂ ಸಹ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಹೇಳಿದೆ. ಮತ್ತು ಡೇಟಾ ವೇರ್ ಹೌಸಿಂಗ್ ಸ್ಪೆಷಲಿಸ್ಟ್ಗಳು, ಅಂದರೆ ದೊಡ್ಡ ಪ್ರಮಾಣದ ಡೇಟಾವನ್ನು, ಈಗ ಏಕೆಂದರೆ ಎಲ್ಲ ಆನ್ಲೈನ್ ಮತ್ತು ಡಿಜಿಟಲ್ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ಡೇಟಾ ಕಲೆಕ್ಷನ್ ಭಾಳ ಇರುತ್ತೆ. ಸೊ ಇದನ್ನು ಡೇಟಾನ ಯಾವ ಥರ ಸಂಗ್ರಹ ಮಾಡ್ತಾರೆ ಮತ್ತು ಯಾವ ಥರ ನಿರ್ವಹಣೆ ಮಾಡ್ತಾರೆ, ಕೆಲವೊಂದು ಸಾಫ್ಟ್ವೇರನ್ನು ಕಂಡುಹಿಡಿತಕ್ಕಂಥ ಒಂದು ಕೌಶಲ್ಯಕ್ಕೂ ಸಹ ಡಿಮ್ಯಾಂಡ್ ಜಾಸ್ತಿ ಬರುತ್ತೆ ಅಂತ ಹೇಳ್ತಾ ಇದೆ. ಮತ್ತು ಇನ್ನೊಂದು ಸ್ವಯಂ ಚಾಲಿತ ಮತ್ತು ಎಲೆಕ್ಟ್ರಿಕ್ ವಾಹನಗಳ ಸ್ಪೆಷಲಿಸ್ಟ್ಗಳು, ಅಂದರೆ ಸೆಲ್ಫ್ ಡ್ರೈವಿಂಗ್, ಅಂದರೆ ನಾವೀಗೆಲ್ಲ ನೋಡಿದ್ವಿ ಕೆಲವೊಂದು ದೇಶಗಳಲ್ಲಿ ಸೆಲ್ಫ್ ಡ್ರೈವಿಂಗ್ ಕಾರ್ಗಳು ಆಲ್ರೆಡಿ ಬಂದಿದೆ. ಅಂದರೆ ಡ್ರೈವರ್ಗಳ ಅವಶ್ಯಕತೆ ಇಲ್ಲದೆ ನಾವು ಕಾರ್ಗಳನ್ನು ಓಡಿಸ್ತಕ್ಕಂಥ ಒಂದು ಸಿಸ್ಟಮ್ ಇರೋದ್ರಿಂದ, ಸೊ ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ಗಳು, ಏಕೆಂದರೆ ನಾವು ಈಗ ಪೊಲ್ಯೂಷನ್ ಎಲ್ಲ ಜಾಸ್ತಿ ಇರೋದ್ರಿಂದ ಸೊ ಪೊಲ್ಯೂಷನ್ ಎಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ನಾವು ಏನು ಮಾಡ್ತಾ ಇದೀವಿ, ಈಗ ಹಸಿರು ಇಂಧನ ಕಡೆ ಹೋಗ್ತಾ ಇದೀವಿ. ಇದರಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಸಹ ಒಂದು ಬಂದಿದೆ. So electric vehicle related knowledge ಇರ್ತಕ್ಕಂಥವ್ರಿಗೂ demand ಜಾಸ್ತಿ ಆಗಿದೆ. ಮತ್ತು ಬ್ಯಾಟ್ರಿ ಮ್ಯಾನೇಜ್ಮೆಂಟ್, ಅಂದರೆ ಬ್ಯಾಟ್ರಿ ಟೆಕ್ನಾಲಜಿನ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಯೂಸ್ ಮಾಡ್ತಾರೆ. ಸೊ ಅಲ್ಲೂ ಹೊಸ ಹೊಸ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಬ್ಯಾಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಕ್ಕಂಥವ್ರಿಗೂ ಡಿಮ್ಯಾಂಡ್ ಜಾಸ್ತಿ ಇದೆ. ಮತ್ತು ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರನ್ನು ಬಿಲ್ಡ್ ಮಾಡ್ತಕ್ಕಂಥವ್ರಿಗೆ ಅವ್ರಿಗೂ ಸಹ ಡಿಮ್ಯಾಂಡ್ ಜಾಸ್ತಿ ಬರ್ತಾ ಇದೆ. ಸೊ ಮತ್ತು ಯು ಐ ಮತ್ತು ಯು ಎಕ್ಸ್ ಡಿಸೈನರ್ಗಳು, ಅಂದರೆ ಡಿಜಿಟಲ್ ಉತ್ಪನ್ನಗಳಿಗೆ ಯೂಸರ್ ಇಂಟರ್ಫೇಸ್ ಮಾಡ್ತಕ್ಕಂಥವ್ರು ಮತ್ತು ಯೂಸರ್ ಎಕ್ಸ್ಪೀರಿಯನ್ಸ್ನ ವಿನ್ಯಾಸ ಮಾಡ್ತಕ್ಕಂಥ ಒಂದು ಕೌಶಲ್ಯವನ್ನು ಹೊಂದಿರತಕ್ಕಂಥವರಿಗೆ ಜಾಬ್ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಮತ್ತು I O T ಸ್ಪೆಷಲಿಸ್ಟ್ಗಳು, ನಮಗೆ ಗೊತ್ತಿದೆ I O T ಅಂದರೆ ಇದು ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಕರಿತೀವಿ. ಅಂದರೆ ಬೇರೆ ಬೇರೆ ಡಿವೈಸ್ಗಳನ್ನು ಇಂಟರ್ನೆಟ್ ಮೂಲಕ ಕನೆಕ್ಟ್ ಮಾಡಿ ಅದನ್ನು ಆಪರೇಟ್ ಮಾಡ್ತಕ್ಕಂಥದ್ದು. ಸೊ ಈ I O T ಬಗ್ಗೆ ನಾಲೆಡ್ಜ್ ಇರತಕ್ಕಂಥವರಿಗೆ ಈಗ ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇದೆ ಅಂತಕ್ಕಂಥದ್ದು ಹೇಳ್ತಾ ಇದೆ. ಡೇಟಾ ಅನಲಿಸ್ಟ್ಗಳು ಮತ್ತು ಡೇಟಾ ಸೈಂಟಿಸ್ಟ್ಗಳಿಗೆ ಭಾಳಷ್ಟು ಡಿಮ್ಯಾಂಡ್ ಬರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ವರ್ಲ್ಡ್ ಎಕನಾಮಿಕ್ ಫೋರಮ್ ಹಂಚಿಕೊಂಡಿದೆ. ಅದರ ಜೊತೆಗೆ ಸ್ನೇಹಿತರೆ, ಪರಿಸರ ಇಂಜಿನಿಯರ್ಗಳು, ಅಂದರೆ ತ್ಯಾಜ್ಯವನ್ನು ನಿರ್ವಹಣೆ ಮಾಡ್ತಕ್ಕಂಥವ್ರು, ಮಾಲಿನ್ಯವನ್ನು ನಿಯಂತ್ರಣ ಮಾಡ್ತಕ್ಕಂಥವ್ರು ಮತ್ತು ಇದಕ್ಕೆಲ್ಲ ಪರಿಹಾರವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ವಿಜ್ಞಾನಿಗಳು, ಇವರೆಲ್ಲರಿಗೂ ಸಹ ಮುಂದಿನ ದಿನಗಳಲ್ಲಿ ಬೇಡಿಕೆ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದೆ. ಮತ್ತು ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಅನಲಿಸ್ಟ್ಗಳು, ಅವರಿಗೂ ಸಹ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಹೇಳಿದೆ. ಮತ್ತು ಈ ರಿನ್ಯೂವಬಲ್ ಎನರ್ಜಿ ಸಂಬಂಧಿಸಿದ ಇಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳು, ಸೊ ಇವರಿಗೂ ಸಹ ಮುಂದಿನ ದಿನಗಳಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದೆ. ಅದರ ಜೊತೆಗೆ ಸ್ನೇಹಿತರೆ, ಇನ್ನೊಂದು ಡೊಮೈನ್ ಅಂದರೆ ಅಲಾಂಗ್ ವಿತ್ ಎ ಐ ಮತ್ತು ರೋಬೋಟಿಕ್ಸು ಮತ್ತು ಇಂಡಸ್ಟ್ರಿಯಲ್ ಆಟೋಮೇಷನ್ ಜೊತೆಗೆ ಮತ್ತೊಂದು ಒಂದು ಜೂಮ್ ಇರುವಂಥ ಡೊಮೈನ್ ಅಂದರೆ ವಿ ಎಲ್ ಎಸ್ ಐ, ಅಂದರೆ ವೆರಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಮತ್ತು ಸೆಮಿ ಕಂಡಕ್ಟರ್ ಡಿಸೈನು. ಈ ಒಂದು ಡೊಮೈನಲ್ಲೂ ಸಹ ಜಾಬ್ ಮಾರ್ಕೆಟ್ ತುಂಬ ಚೆನ್ನಾಗಿದೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಈ ವಿ ಎಲ್ ಎಸ್ ಐ ಮತ್ತು ಸೆಮಿ ಕಂಡಕ್ಟರ್ ಡಿಸೈನ್ ಅಂದರೆ ಇಲ್ಲಿ ಮೈಕ್ರೋ ಚಿಪ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಮೈಕ್ರೋ ಚಿಪ್ ಮತ್ತು ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳನ್ನು ವಿನ್ಯಾಸಗೊಳಿಸುವ ಕೌಶಲ್ಯಗಳನ್ನು ಹೊಂದಿರತಕ್ಕಂಥವ್ರಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ. ಅಲ್ಲ, ಮೈಕ್ರೋ ಚಿಪ್ನ ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಎ ಐ ಟೆಕ್ನಾಲಜಿಯಲ್ಲಿ ಯೂಸ್ ಮಾಡ್ತಾರೆ, ಸ್ಮಾರ್ಟ್ ಫೋನಲ್ಲಿ ಯೂಸ್ ಮಾಡ್ತಾರೆ, ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಯೂಸ್ ಮಾಡ್ತಾರೆ, ಟೆಲಿಕಾಮಲ್ಲಿ ಯೂಸ್ ಮಾಡ್ತಾರೆ, ಡಿಫೆನ್ಸ್ ಸಿಸ್ಟಮಲ್ಲಿ ಯೂಸ್ ಮಾಡ್ತಾರೆ. ಈ ಎಲ್ಲ ಒಂದು ಸಿಸ್ಟಮ್ಗಳಲ್ಲಿ ಇದನ್ನು ಯೂಸ್ ಮಾಡ್ತಾರೆ ಮೈಕ್ರೋಚಿಪ್ನ. ಈಗ ಸದ್ಯದಲ್ಲಿ ಈಗ ಜಗತ್ತಿನಲ್ಲಿ ಐವತ್ತರಿಂದ ಅರವತ್ತು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಚಿಪ್ನ ಅವಶ್ಯಕತೆ ಇದೆ. ಪ್ರೆಸೆಂಟ್ಲಿ ವಿಶ್ವದಲ್ಲಿ ಐವತ್ತರಿಂದ ಅರವತ್ತು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಚಿಪ್ನ ಅವಶ್ಯಕತೆ ಇದೆ. ಸೊ ಹೇಗೆ ಟೆಕ್ನಾಲಜಿ ಮುಂದುವರೆದ ಹಾಗೆ ಈ ಚಿಪ್ಗಳ ಬೇಡಿಕೆ ಇನ್ನೂ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಸೊ ಭಾರತ ಕೂಡ ಸೆಮಿ ಕಂಡಕ್ಟರ್ ಕ್ಷೇತ್ರದಲ್ಲಿ ತುಂಬ ಮುಂದುವರಿತಾ ಇದೆ. ಸೊ ಇವಾಗ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ಮುನ್ನೂರ ಎಂಬತ್ತು ಕೋಟಿ ಸೆಮಿ ಕಂಡಕ್ಟರ್ ಮಾರ್ಕೆಟ್ ಇತ್ತು. ಸೊ ಬಟ್ ಇವಾಗ ಎರಡು ಸಾವಿರದ ಮೂವತ್ತರ ಒಳಗೆ ಇದು ಸಾವಿರ ಕೋಟಿ ರೂಪಾಯಿ ತಲುಪುತ್ತೆ ಅಂತಕ್ಕಂಥ ಒಂದು ಅಂದಾಜಿದೆ. ಸೊ ಹೀಗಾಗಿ ಇದನ್ನೆಲ್ಲ ಪೂರೈಸಲಿಕ್ಕೆ ನಮಗೇನಾಗುತ್ತೆ, ದೊಡ್ಡ ಮಟ್ಟದಲ್ಲಿ ಒಂದು ಚಿಪ್ ಎಂಜಿನಿಯರ್ಗಳು ಬೇಕಾಗಿದ್ದಾರೆ. ಮೈಕ್ರೋ ಚಿಪ್ ಪರಿಣತರು ಅಂತ ಅಂತ ಕರಿತೀವಲ್ಲ, ಇವರೆಲ್ಲ ಬೇಕಾಗಿದ್ದಾರೆ. ಸದ್ಯ ಭಾರತದ ಒಂದೇ ದೇಶದಲ್ಲಿ ಒನ್ ಪಾಯಿಂಟ್ ಟೂ ಲಕ್ಷ ಚಿಪ್ ಡಿಸೈನಿಂಗ್ ಎಂಜಿನಿಯರ್ಸ್ಗಳು ಇದ್ದಾರೆ. ಸೊ ಆದರೆ ಇದು ಎರಡು ಸಾವಿರದ ಮೂವತ್ತೆರಡರ ಹೊತ್ತಿಗೆ ಇದು ಹನ್ನೆರಡು ಲಕ್ಷ ಜನಗಳು ಮೈಕ್ರೋ ಚಿಪ್ ಡಿಸೈನ್ ಮಾಡ್ತಕ್ಕಂಥ ಎಂಜಿನಿಯರ್ಸ್ಗಳು ಬೇಕಾಗ್ಬೋದು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಈ ಎಲ್ಲ ಕೌಶಲ್ಯಗಳನ್ನು ಕಲಿಯೋದ್ರಿಂದ ಯಾವ್ಯಾವ ಕಂಪನಿಗಳಲ್ಲಿ ಬೇಡಿಕೆ ಇದೆ ಅಂದರೆ ಸ್ನೇಹಿತರೆ, Intel, Samsung, Micro Electronics, D R D O labs, Tata Elxsi, Siemens, T C S, Wipro ಮತ್ತು ಆರ್ ಎನ್ ಡಿ ಈ ಎಲ್ಲ ಸೆಂಟರ್ಗಳಲ್ಲಿ ಈ ಕೌಶಲ್ಯಗಳನ್ನು ಹೊಂದಿರತಕ್ಕಂಥ ಪದವೀಧರರಿಗೆ ಬಹಳ ಬೇಡಿಕೆ ಇದೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಂತರ ಸ್ನೇಹಿತರೆ, ರೋಬೋಟಿಕ್ಸ್ ಮತ್ತು ಆಟೋಮೇಷನಲ್ಲಿ ಈ ರೋಬೋಟಿಕ್ಸ್ ಮತ್ತು ಆಟೋಮೇಷನ್ ಸಿಸ್ಟಮ್ಗಳನ್ನು ತಯಾರು ಮಾಡಬೇಕಾದ ನಾಲೆಡ್ಜನ್ನು ಹೊಂದಿರತಕ್ಕಂಥವರಿಗೆ ಬಹಳ ಬೇಡಿಕೆ ಇದೆ. ಸೊ ಇದು ಇದರಲ್ಲಿ ಯಾವ್ಯಾವ ಎಂಜಿನಿಯರ್ಸ್ ಬೇಕಾಗ್ತಾರೆ ಅಂದರೆ ಮೆಕ್ಯಾನಿಕಲ್ ಡಿಸೈನ್ ಇಂಜಿನಿಯರ್ಸ್ ಜೊತೆಗೆ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ಗಳು ಮತ್ತು ಎ ಐ ಪರಿಣಿತರು ಈ ಕ್ಷೇತ್ರದಲ್ಲಿ ಬೇಕಾಗ್ತಾರೆ. ಸೊ ಆದರೆ ಸ್ನೇಹಿತರೆ, ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ಅಂದರೆ smart manufacturing, logistics, health care, so agritech expand ಆದಂತೆ ಈ ರೋಬೋಟಿಕ್ಸ್ ಮತ್ತು ಆಟೋಮೇಷನ್ಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ ಸ್ನೇಹಿತರೆ. Next A M L, I O T, digital factories ಇವೆಲ್ಲ ಹೆಚ್ಚಾದಂತೆ ಪ್ರಪಂಚದಲ್ಲಿ ಆಟೋಮೇಷನ್ ಜಾಸ್ತಿ ಆಗ್ತಾ ಇದೆ. ಸೊ ಭಾರತವು ಸಹ ಇಂಡಸ್ಟ್ರಿಯಲ್ ರೋಬೋಟ್ ಇನ್ಸ್ಟಾಲೇಷನಲ್ಲಿ ಇಡೀ ವಿಶ್ವದಲ್ಲೇ ಏಳನೇ ಸ್ಥಾನದಲ್ಲಿದೆ. ರೋಬೋಟಿಕ್ಸ್ ಮತ್ತು ಆಟೋಮೇಷನಲ್ಲಿ ಪರಿಣಿತಿ ಹೊಂದಿದರೆ ಆಟೋಮೇಷನ್ ಎಂಜಿನಿಯರ್ ಆಗ್ಬೋದು, ಎ ಐ ಇಂಟಿಗ್ರೇಷನ್ ಎಂಜಿನಿಯರ್ ಆಗ್ಬೋದು, ಮೆಕಟ್ರಾನಿಕ್ಸ್ ಡಿಸೈನ್ ಇಂಜಿನಿಯರ್ ಆಗ್ಬೋದು, ಇಂಡಸ್ಟ್ರಿಯಲ್ ಆಟೋಮೇಷನ್ ಸ್ಪೆಷಲಿಸ್ಟ್ ಆಗ್ಬೋದು, ಪ್ರೊಸೆಸ್ ಆಟೋಮೇಷನ್ ಕನ್ಸಲ್ಟೆಂಟ್ ಆಗ್ಬೋದು. ಈ ರೀತಿ ಮುಂತಾದ ಹುದ್ದೆಗಳಲ್ಲಿ ಕೆಲಸಗಳನ್ನು ಮಾಡ್ಬೋದಾಗಿದೆ ಸ್ನೇಹಿತರೆ.
ನೆಕ್ಸ್ಟ್ ಮುಂದಿನ ಕ್ಷೇತ್ರ ಅಂದರೆ ಡಾಟಾ ಸೈನ್ಸು. ಸೊ ಇದು ಸಹ ತುಂಬ ವೇಗವಾಗಿ ಬೆಳೀತಕ್ಕಂಥ ಕ್ಷೇತ್ರವಾಗಿದೆ. ಪ್ರಪಂಚದಲ್ಲಿ ಸ್ನೇಹಿತರೆ ಪ್ರತಿದಿನ ನಾನೂರು ಮೂರು ಟೆರಾಬೈಟ್ ಡೇಟಾ ಜನರೇಟ್ ಆಗ್ತಾ ಇರುತ್ತೆ. ಇದು ಇದನ್ನೆಲ್ಲ ಹ್ಯಾಂಡಲ್ ಮಾಡಲಿಕ್ಕೆ ನಮಗೆ ಡಾಟಾ ಸೈಂಟಿಸ್ಟ್ಗಳ ಅಗತ್ಯತೆ ಇದೆ. ಸೊ ಅದ್ರಾಗ ಅದ್ರ ತಕ್ಕ ನೆಕ್ಸ್ಟ್ ಸೈಬರ್ ಸೆಕ್ಯೂರಿಟಿ. ಸ್ನೇಹಿತರೆ, ನಾವೀಗೆಲ್ಲ ಡಿಜಿಟಲ್ ಆನ್ಲೈನ್ ಪೇಮೆಂಟ್ ಎಲ್ಲ ಮಾಡ್ತಾ ಇರೋದ್ರಿಂದ ಸೊ ದಿನೇ ದಿನೇ ಏನಾಗುತ್ತೆ, ನಾವು ಇಂಟರ್ನೆಟ್ ಮೇಲೆ ಡಿಪೆಂಡ್ ಜಾಸ್ತಿ ಆಗಿದ್ದೀವಿ. ಆದ್ದರಿಂದ ಟೆಕ್ನಾಲಜೀಸ್ ಕೂಡ ತುಂಬ ವೇಗವಾಗಿ ಬೆಳೀತಾ ಇದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಭದ್ರತೆಯನ್ನು ಕೊಡಬೇಕಾದ್ರೆ, ಡಾಟಾ ಸೇಫ್ಟಿಯನ್ನು ಕೊಡಬೇಕಾದ್ರೆ ಸೈಬರ್ ಸೆಕ್ಯೂರಿಟಿ ಎಕ್ಸ್ಪರ್ಟ್ಗಳು ಸಹ ಬೇಕಾಗ್ತಾರೆ. ಸೊ ಇವರಿಗೂ ಸಹ ಮುಂದಿನ ದಿನಗಳಲ್ಲಿ ಡಿಮ್ಯಾಂಡು ಜಾಸ್ತಿ ಇದೆ ಸ್ನೇಹಿತರೆ. ಇದೆಲ್ಲ ಟೆಕ್ನಿಕಲ್ ಸ್ಕಿಲ್ಸ್ ಆಯಿತು. ಇದರ ಜೊತೆಗೆ ನಮಗೆ ಸಾಫ್ಟ್ ಸ್ಕಿಲ್ಸ್, ಮೃದು ಕೌಶಲ್ಯಗಳು ಅಂತ ಏನು ಕರಿತೀವಿ. ಸೊ ಇದರಲ್ಲಿ ನಮಗೆ ಯಾವ್ದ್ಯಾವುದು ಕೌಶಲ್ಯ ಬೇಕಾಗುತ್ತೆ ಅಂದರೆ ಪ್ರಾಬ್ಲಮ್ ಸಾಲ್ವಿಂಗ್. ಕಂಪ್ನಿಗಳಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಫೇಸ್ ಮಾಡುವಾಗ ಟೆಕ್ನಾಲಜಿ ರಿಲೇಟೆಡ್ ಆಗಿರ್ಬೋದು, ಅದನ್ನೆಲ್ಲ ಸಾಲ್ವ್ ಮಾಡ್ತಕ್ಕಂಥ ಒಂದು ನಾಲೆಡ್ಜ್ ಇರಬೇಕು. ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು, ಲೀಡರ್ಶಿಪ್ ಕೆಪಾಸಿಟಿ. ಸೊ ಇವೆಲ್ಲ ಸಾಫ್ಟ್ ಸ್ಕಿಲ್ಲಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಇದರ ಜೊತೆಗೆ ನೆಕ್ಸ್ಟು ಕೊನೆಯದಾಗಿ ಇಂಜಿನಿಯರಿಂಗ್ ಪದವೀಧರರು ಉದ್ಯೋಗ ಕೌಶಲ್ಯಗಳನ್ನು ಯಾವ ಥರ ಪಡ್ಕೊಳ್ಳೋದು. ಇಲ್ಲಿವರೆಗೂ ನಾವು ನೋಡ್ತಕ್ಕಂಥದ್ದು ಎಲ್ಲೆಲ್ಲಿ ಬೇಡಿಕೆ ಇದೆ ಅಂತಕ್ಕಂಥ ಒಂದು ವಿಚಾರವನ್ನು ತಿಳ್ಕೊಂಡ್ವಿ. ಬಟ್ ಇವಾಗ ಇದನ್ನು ಯಾವ ರೀತಿ ಪಡೆಯೋದು ಅಂತಕ್ಕಂಥದ್ದನ್ನು ನಾವು ನೋಡೋದು. ಸೊ ಮೊದಲನೇದು ಸ್ನೇಹಿತರೆ, ಈಗ ಪ್ರಾಜೆಕ್ಟ್ ಮತ್ತು ಇಂಟರ್ನ್ಶಿಪ್ ಅಂದರೆ ನಾವು ಈಗ ಯಾವುದೇ ಒಂದು ಕೌಶಲ್ಯ ನಾಲೆಡ್ಜನ್ನು ತಗೊಂಡ್ಮೇಲೆ ಅದನ್ನು ನಾವು ಕೌಶಲ್ಯಗಳನ್ನು ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಪ್ರಾಜೆಕ್ಟ್ ಮತ್ತು ಇಂಟರ್ನ್ಶಿಪ್ಗಳ ಮೂಲಕನೇ ನಾವು ಅದನ್ನು ತೋರಿಸ್ಬೇಕಾಗುತ್ತೆ ಕೌಶಲ್ಯವನ್ನು. ಸೊ ಅದರಿಂದ ಪ್ರಾಜೆಕ್ಟ್ ಮತ್ತು ಇಂಟರ್ನ್ಶಿಪ್ಗಳಲ್ಲಿ ಭಾಗವಹಿಸಿರೋದಕ್ಕೆ ಮೂಲಕ ನಾವು ಈ ಕೌಶಲ್ಯಗಳನ್ನು ಪಡಿಬೋದಾಗಿದೆ. ಮತ್ತು ಇಂಡಸ್ಟ್ರಿ ಫೋಕಸ್ಡ್ ಸರ್ಟಿಫಿಕೇಶನ್ ಅಂದರೆ ನಮಗೆ ಯಾವ ಕ್ಷೇತ್ರದಲ್ಲಿ ಇಂಟ್ರೆಸ್ಟ್ ಇದೆ ಅಂತಕ್ಕಂಥದ್ದನ್ನು ಮುಂದೆ ನಾವು ವಿಚಾರ ಮಾಡಿ ಆ ಕ್ಷೇತ್ರದಲ್ಲಿ ನಾವು ಒಂದು ಸರ್ಟಿಫಿಕೇಶನ್ ಕೋರ್ಸನ್ನು ಮಾಡ್ಕೊತಕ್ಕಂಥದ್ದು, ಮತ್ತು ವರ್ಕ್ಶಾಪು ಮತ್ತು ಸೆಮಿನಾರ್ಗಳಲ್ಲಿ ಅಟೆಂಡ್ ಆಗ್ತಕ್ಕಂಥದ್ದು, ಮತ್ತು ಆನ್ಲೈನ್ ಕೋರ್ಸ್ಗಳು ಅಂದರೆ ಈಗ N P T L course ಇದೆ, ಮೂಕ್ ಕೋರ್ಸ್ ಇದೆ, ಸ್ವಯಂ ಕೋರ್ಸ್ ಇದೆ. ಈ ಆನ್ಲೈನ್ ಕೋರ್ಸ್ಗಳಲ್ಲಿ ನಮಗೆ ಬೇಕಾದಂಥ ಕೋರ್ಸ್ಗಳನ್ನು ತಗೊಳ್ಳೋದ್ರ ಮೂಲಕ ನಾವು ಅಲ್ಲೂ ಕೂಡ ನಾವು ಸ್ಕಿಲ್ಗಳನ್ನು ಅಡಾಪ್ಟ್ ಮಾಡ್ಕೊಳ್ಬೇಕಾಗಿದೆ. ಕಂಟಿನ್ಯೂಸ್ ಲರ್ನಿಂಗ್ ಅಂದರೆ ನಾವು ಸ್ನೇಹಿತರೆ ಈಗ ಟೆಕ್ನಾಲಜಿ ಮುಂದುವರೆದಂಗೆ ನಾವೇನು ಮಾಡಬೇಕು, ಸ್ಕಿಲ್ನ ಅಪ್ಡೇಟ್ ಮಾಡ್ತಾನೆ ಇರಬೇಕಾಗುತ್ತೆ. ಈ ಸ್ಕಿಲ್ನ ಅಪ್ಡೇಟ್ ಮಾಡ್ತಾ ಇದ್ದಾಗೆ ನಾವು ಕಾಲ ಕಾಲಕ್ಕೆ ಸ್ಕಿಲ್ಗಳನ್ನು ನಮ್ಮ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದರೆ ಜಾಬ್ ಮಾರ್ಕೆಟಲ್ಲಿ ನಾವು ಸಸ್ಟೈನ್ ಆಗಬಹುದು ಅಂತಕ್ಕಂಥದ್ದು ಅಂತಕ್ಕಂಥ ಮಾಹಿತಿಯನ್ನು ನಾನು ಇಂದಿನ ಸಂಚಿಕೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಸೊ ಇಂದು ನಮಗೆ ಮಾತನಾಡಲು ಅವಕಾಶ ಕೊಟ್ಟ ಆಕಾಶವಾಣಿ ಭದ್ರಾವತಿ ಕೇಂದ್ರದವರಿಗೂ ಮತ್ತು ನಮ್ಮ ಪಿ ಇ ಎಸ್ ಸಂಸ್ಥೆಯ ಮ್ಯಾನೇಜ್ಮೆಂಟ್ ಅವರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಇಂದಿನ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.
ಇಂಜಿನಿಯರಿಂಗ್ ಪದವೀಧರರಿಗೆ ಅಗತ್ಯವಿರುವ ಉದ್ಯೋಗ ಅರ್ಹತಾ ಕೌಶಲ್ಯಗಳು ಹಾಗೂ ಸಾಧಿಸುವ ಛಲ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗ ಪ್ಯಾಸಿಟಿಮ್ನ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ರುದ್ರೇಶ್ ಎಸ್ ಜೆ ಅವರು.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.